ಹದಿನಾಲ್ಕರ್ಗು ಬಗ್ಗೆ ಯಾಕೆ ಚರ್ಚೆ ಮಾಡಕ್ ಹೋಗ್ತಿರ ಏರೇನು ಆಗಲ್ಲ ಎಲ್ಲಾನು ಕೂಡ ಯಾರೇನು ಹೇಳಿದ್ರೆ ಎಲ್ಲ ಗಾಳಿನಲ್ಲಿ ಅಷ್ಟೇ ಈಗ ನಾನು ಮತ್ತಿಂದ ಹೇಳ್ತೇನೆ ನೋಡಿ ನಿಮ್ ಹುಡುಗಿ ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ನೂರ ನಲವತ್ತು ವರ್ಷದ ಇತಿಹಾಸ ಇದೆ ಹದಿನೆಂಟು ನೂರ ಎಂಬತ್ತೈದರಲ್ಲಿ ಆಗ ಕಾಂಗ್ರೆಸ್ ಪಕ್ಷವನ್ನ ಸ್ಥಾಪನೆ ಆಗಿದೆ ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತೈದಕ್ ಬಂದಿದ್ವಿ ಸುಮಾರು ನೂರ ನಲ್ವತ್ತು ವರ್ಷದ ಇತಿಹಾಸ ಇದೆ ಈ ಕಾಂಗ್ರೆಸ್ ಈ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಜನ ಇರ್ಬೇಕು ಆ ಪಕ್ಷದಿಂದ ನಮ್ಗೆ ನ್ಯಾಯ ದೊರಕುತ್ತೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ದೊರಕಿಸ್ತೊಡುವಂಥ ಈಗ ಕರ್ನಾಟಕದಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಈಗ ಕಾಂಗ್ರೆಸ್ ಪಕ್ಷ ನೋಡಿ ಎಲ್ಲ ಸಮುದಾಯದವರೆಗೂ ಮುಖ್ಯಮಂತ್ರಿ ಮಾಡಿದ್ರು ವಾಕ್ಲಿಗರು ಮಾಡಿದೆ ಲಿಂಗಾಯತರಿಗೆ ಮಾಡಿದೆ ಸವಿತಾ ಸಮಾಜದವ್ರು ಮಾಡಿದ್ದಾರೆ ಈಡಿಗರು ಮಾಡಿದ್ದಾರೆ ಮತ್ತೆ ದೇವರಾಜರ್ಸು ಅವರಿಗೆ ಇನ್ನೊಬ್ಬ ಇಲ್ಲ ಅವರ ಜಾತಿಯವರು ಶಾಸಕ ಮತ್ತೆ ದೇವರಾಜ್ ಸದಸ್ಯರೂ ಅಲ್ಲ ನಾನು ಹೇಳೋದು ಧನುಮ್ ಸಿಂಗ್ ಅವರು ಇನ್ನೊಬ್ರು ಇಲ್ಲ ಅವ್ರ ಜಾತಿಯವರು ಹಾಗೆ ವೀರಣ ಪಾಟೀಲ್ ಮಾಡಿದ್ದಾರೆ ನಮ್ಮಲ್ಲಿ ಕೃಷ್ಣ ಅವ್ರು ಮಾಡಿದ್ದಾರೆ ಹೀಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸಮುದಾಯದವ್ರಿಗೂ ಆದಷ್ಟು ಕೂಡ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ ಮತ್ತೆ ದಲಿತರಾಗ್ಲಿಲ್ಲ ಅಂತಕ್ಕಂಥ ಕೂಗು ಕೂಡ ಇದೆ ಅದು ನಾಳೆ ಕಾಂಗ್ರೆಸ್ ಪಕ್ಷ ಅವ್ರಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ವಿಶ್ವಾಸ ನನ್ನಲ್ಲಿದೆ ನಂಗಲ್ಲಾ ಈಗ ಈಗಲೇ ಪರಮೇಶ್ವರ್ಗೋ ಮುನಿಯಪ್ಪನಿಗೋ ಮಹದೇವಪ್ಪನಿಗೋ ಬಂದ್ಬಿಡುತ್ತೆ ಅಂತಲ್ಲ ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ವಿಶ್ವಾಸ ಎಲ್ರಿಗೂ ಕೂಡ ಅವಕಾಶ ದೊರಕುತ್ತೆ ಅಂತಕ್ಕಂಥದ್ದು ರಾಜಕಾರಣಿಗಳಲ್ಲೂ ಇದೆ ಜನರಲ್ಲೂ ಇದೆ ಈಗ ಬಿ ಜೆ ಬೇರೆ ಜಾತಿಯವರು ಆಗ್ಬಿಡ್ತಾರ ಲಿಂಗಾಯತ ಬಿಟ್ಟು ಜೆ ಡಿ ಎಸ್ನಲ್ಲಿ ಒಕ್ಕಲವರು ಬಿಟ್ಟು ಬೇರೆಯವ್ರು ಆಗ್ಬಿಡ್ತಾರ